ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಯಾವ ಖಂಡಗಳನ್ನು ಬಿಳಿ ಖಂಡ ಎಂದು ಕರೆಯಲಾಗುತ್ತದೆ? Option A Australia, option B Europe, option C Asia, option D Antarctica. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಂಟಾರ್ಟಿಕಾ. ಅಂಟಾರ್ಟಿಕಾ ಖಂಡವನ್ನು ಬಿಳಿ ಖಂಡ ಎಂದು ಕರೆಯಲಾಗುತ್ತದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಯಾವ ಗ್ರಹಗಳು ಯಾವುದೇ ಚಂದ್ರನನ್ನು ಹೊಂದಿಲ್ಲ? ಆಪ್ಷನ್ ಎ ಬುಧ ಮತ್ತು ಶುಕ್ರ, ಆಪ್ಷನ್ ಬಿ ಮಂಗಳ ಮತ್ತು ಭೂಮಿ, ಆಪ್ಷನ್ ಸಿ ಗುರು ಮತ್ತು ಶನಿ, ಆಪ್ಷನ್ ಡಿ ಶುಕ್ರ ಮತ್ತು ಗುರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬುಧ ಮತ್ತು ಶುಕ್ರ. ಬುಧ ಮತ್ತು ಶುಕ್ರ ಗ್ರಹಗಳು ಯಾವುದೇ ಚಂದ್ರನನ್ನು ಹೊಂದಿಲ್ಲ. ಮುಂದಿನ ಪ್ರಶ್ನೆ, ಚಂದ್ರನಲ್ಲಿ ಮನುಷ್ಯನನ್ನು ಕಳುಹಿಸಿದ ಮೊದಲ ದೇಶ ಯಾವುದು? Option A Bharat, option B U S A, option C China, option D Russia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಯುಎಸ್ಎ. ಚಂದ್ರನಲ್ಲಿ ಮನುಷ್ಯನನ್ನು ಕಳುಹಿಸಿದ ಮೊದಲ ದೇಶ ಯುಎಸ್ಎ ಆಗಿದೆ. ಮುಂದಿನ ಪ್ರಶ್ನೆ, ವಿಶ್ವದ ಅತ್ಯಂತ ವೇಗದ ಇಂಟರ್ನೆಟ್ ಹೊಂದಿರುವ ದೇಶ ಯಾವುದು? Option A Bharat, option B China, option C Dakshina Korea, option D United States. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಕೊರಿಯಾ. ವಿಶ್ವದ ಅತ್ಯಂತ ವೇಗದ ಇಂಟರ್ನೆಟ್ ಅನ್ನು ಹೊಂದಿರುವ ದೇಶ ದಕ್ಷಿಣ ಕೊರಿಯಾ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಯಾವ ದೇಶದಲ್ಲಿ ಅತಿ ಹೆಚ್ಚು ಭೂಕಂಪ ಸಂಭವಿಸುತ್ತದೆ? Option A Bharat, option B Japan, option C U S A, option D Australia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ಜಪಾನ್ ದೇಶದಲ್ಲಿ ಅತಿ ಹೆಚ್ಚು ಭೂಕಂಪ ಸಂಭವಿಸುತ್ತದೆ. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತ್ಯಂತ ಬಿಸಿಯಾದ ಮತ್ತು ಪ್ರಕಾಶಮಾನವಾದ ಗ್ರಹ ಯಾವುದು? Option A Shukra, option B Guru, option C Shani, option D ಮಂಗಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಶುಕ್ರ. ಸೌರವ್ಯೂಹದಲ್ಲಿ ಅತ್ಯಂತ ಬಿಸಿಯಾದ ಮತ್ತು ಪ್ರಕಾಶಮಾನವಾದ ಗ್ರಹ ಶುಕ್ರ ಗ್ರಹ ಆಗಿದೆ. ಮುಂದಿನ ಪ್ರಶ್ನೆ, ಟೌನ್ ಬ್ರಿಡ್ಜ್ ಎಂದು ಕರೆಯಲಾಗುವ ಸೇತುವೆ ಎಲ್ಲಿದೆ? Option A Paris, option B London, option C New York, option D Berlin.
ಈ ಪ್ರಶ್ನೆಯ ಸರಿಯಾದ ಉತ್ತರ option B London. Tower Bridge ಎಂದು ಕರೆಯಲಾಗುವ ಸೇತುವೆ ಲಂಡನ್ನಲ್ಲಿ ಇದೆ. ಮುಂದಿನ ಪ್ರಶ್ನೆ, ಡಬ್ಲ್ಯೂ ಎಚ್ ಒನ ಪ್ರಧಾನ ಕಚೇರಿ ಎಲ್ಲಿದೆ? Option A New York, option B Paris, option C London, option D Switzerland. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ವಿಟ್ಜರ್ಲೆಂಡ್. ಡಬ್ಲ್ಯೂ ಎಚ್ ಒನ ಪ್ರಧಾನ ಕಚೇರಿ ಸ್ವಿಟ್ಜರ್ಲೆಂಡಿನಲ್ಲಿ ಇದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಿಶ್ವದ ಅತಿದೊಡ್ಡ ಪ್ರಯಾಣಿಕ ವಿಮಾನ ಯಾವುದು? ಆಪ್ಷನ್ ಎ ಏರ್ಬಸ್ ಎ ಮೂರುನೂರ ಎಂಬತ್ತು, ಆಪ್ಷನ್ ಬಿ ಏರ್ಬಸ್ ಎ ಮೂರುನೂರ ನಲವತ್ತು, ಆಪ್ಷನ್ ಸಿ ಬೋಯಿಂಗ್ ಎಂಟುನೂರ ಅರವತ್ತೈದು, ಆಪ್ಷನ್ ಡಿ ಬೋಯಿಂಗ್ ಏಳುನೂರ ಎಪ್ಪತ್ತೇಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಏರ್ಬಸ್ ಎ ಮೂರುನೂರ ಎಂಬತ್ತು. ವಿಶ್ವದ ಅತಿದೊಡ್ಡ ಪ್ರಯಾಣಿಕ ವಿಮಾನ ಏರ್ಬಸ್ ಎ ಮೂರುನೂರ ಎಂಬತ್ತು ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವು ವಿಶ್ವದಲ್ಲೇ ಅತಿ ಹೆಚ್ಚು ಕಲ್ಲಿದ್ದಲು ಉತ್ಪಾದಿಸುತ್ತದೆ? Option A China, option B United States, option C Bharat, option D Russia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಚೀನಾ ದೇಶವು ವಿಶ್ವದಲ್ಲೇ ಅತಿ ಹೆಚ್ಚು ಕಲ್ಲಿದ್ದಲನ್ನು ಉತ್ಪಾದಿಸುವ ದೇಶವಾಗಿದೆ. ಪ್ರಶ್ನೆಯನ್ನು ನೋಡೋಣ. ಯಾವ ದೇಶವನ್ನು ಕೆಂಪು ದ್ವೀಪ ಎಂದು ಕರೆಯಲಾಗುತ್ತದೆ? Option A Taiwan, option B option B Madagascar, option C Bahrain, option D New Zealand. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮೆಡಗಾಸ್ಕರ್. ಮೆಡಗಾಸ್ಕರ್ ದೇಶವನ್ನು ಕೆಂಪು ದ್ವೀಪ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಅಗ್ಗದ ಚಿನ್ನ ಯಾವ ದೇಶದಲ್ಲಿ ಲಭ್ಯವಿದೆ? Option A New York, option B Tokyo, option C Dubai, option D Moscow. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ದುಬೈ. ಅಗ್ಗದ ಚಿನ್ನ ದುಬೈ ದೇಶದಲ್ಲಿ ಲಭ್ಯವಿದೆ. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಕಡಿಮೆ ಜನಸಂಖ್ಯೆ ಹೊಂದಿರುವ ದೇಶ ಯಾವುದು? Option A Bhutan, option B Myanmar, option C Sri Lanka, option D Vatican City.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವ್ಯಾಟಿಕನ್ ಸಿಟಿ. ಪ್ರಪಂಚದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ದೇಶ ವ್ಯಾಟಿಕನ್ ಸಿಟಿ ಆಗಿದೆ. ಮುಂದಿನ ಪ್ರಶ್ನೆ, ಕೋಕಾ ಕೋಲಾ ಕಂಪನಿಯು ಯಾವ ದೇಶಕ್ಕೆ ಸೇರಿದ ಕಂಪನಿಯಾಗಿದೆ? Option A Bharat, option B United States, option C France, option D China. ಈ ಪ್ರಶ್ನೆಯ ಸರಿಯಾದ ಉತ್ತರ option B United States. Coca Cola ಕಂಪನಿಯು ಯುನೈಟೆಡ್ ಸ್ಟೇಟ್ಸ್ ದೇಶಕ್ಕೆ ಸೇರಿದ ಕಂಪನಿ ಆಗಿದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಯಾವ ದೇಶವನ್ನು ಲಿಲ್ಲಿಗಳ ನಾಡು ಎಂದು ಕರೆಯಲಾಗುತ್ತದೆ? Option A Japan, option B Germany, option C Canada, option D Singapore. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕೆನಡಾ. ಕೆನಡಾ ದೇಶವನ್ನು ಲಿಲ್ಲಿಗಳ ನಾಡು ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಬಾಹ್ಯಾಕಾಶ ಸೂಟ್ ಅಥವಾ ಗಗನಯಾತ್ರಿ ಸೂಟ್ನ ಬೆಲೆ ಎಷ್ಟು? ಆಪ್ಷನ್ ಎ ಇಪ್ಪತ್ತೈದು ಕೋಟಿ, ಆಪ್ಷನ್ ಬಿ ನಲವತ್ತು ಕೋಟಿ, ಆಪ್ಷನ್ ಸಿ ಐವತ್ತು ಕೋಟಿ, ಆಪ್ಷನ್ ಡಿ ಅರವತ್ತು ಕೋಟಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅರವತ್ತು ಕೋಟಿ. ಬಾಹ್ಯಾಕಾಶ ಸೂಟ್ ಅಥವಾ ಗಗನಯಾತ್ರಿ ಸೂಟಿನ ಬೆಲೆ ಅರವತ್ತು ಕೋಟಿ ಆಗಿದೆ. ಮುಂದಿನ ಪ್ರಶ್ನೆ, ಉಣ್ಣೆಯ ಅತಿದೊಡ್ಡ ಉತ್ಪಾದಕ ದೇಶ ಯಾವುದು? Option A Australia, option B Bharat, option C Pakistan, option D China. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಸ್ಟ್ರೇಲಿಯಾ. ಉಣ್ಣೆಯ ಅತಿದೊಡ್ಡ ಉತ್ಪಾದಕ ದೇಶ ಆಸ್ಟ್ರೇಲಿಯಾ ಆಗಿದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಿಶ್ವದ ಅತಿದೊಡ್ಡ ಶಾಪಿಂಗ್ ಮಾಲ್ ಯಾವುದು? Option A Iran mall, option B Dubai mall, option C Icon Siam, option D Mall of America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ದುಬೈ ಮಾಲ್. ವಿಶ್ವದ ಅತಿದೊಡ್ಡ ಶಾಪಿಂಗ್ ಮಾಲ್ ದುಬೈ ಮಾಲ್ ಆಗಿದೆ.